ನಮಸ್ಕಾರ ಸ್ನೇಹಿತರೆ, ಕಳೆದ ವಾರ ಯುರೋಪಿಯನ್ ಯೂನಿಯನ್ ಮತ್ತು ನ್ಯಾಟೋ ಎರಡೂ ಸೇರಿ ರಷ್ಯಾದ ಮೇಲೆ ಸ್ಯಾಂಕ್ಷನ್ ಮೇಲೆ ಸ್ಯಾಂಕ್ಷನ್ ಹಾಕೋದಿಕ್ಕೆ ಶುರು ಮಾಡಿತ್ತು. ಈಗ ಇದರ ಪರಿಣಾಮ ರಷ್ಯಾದ ಮಿತ್ರ ರಾಷ್ಟ್ರಗಳ ಮೇಲೂ ಆಗ್ತಾ ಇದೆಯಾ? ಈಗಾಗಲೇ 50 ದಿನಗಳ ಡೆಡ್ ಲೈನ್ ಕೊಟ್ಟು ನಿಮ್ಮ ಮಿತ್ರ ರಷ್ಯಾದ ಪುಟಿನ್ಗೆ ಫೋನ್ ಮಾಡಿ ಉಕ್ರೇನ್ ರಷ್ಯಾ ಯುದ್ಧ ನಿಲ್ಸೋದಿಕ್ಕೆ ಹೇಳಿ, ಇಲ್ಲದೆ ಹೋದ್ರೆ 100% ಟ್ಯಾಕ್ಸ್ ಹಾಕಲಾಗುವುದು ಅಂತ ಧಮಕಿ ಹಾಕಿದೆ ನ್ಯಾಟೋ ಭಾರತಕ್ಕೆ. ಇದರ ಹಿನ್ನೆಲೆಯಲ್ಲೇ ಭಾರತಕ್ಕೆ ಮತ್ತು ಭಾರತದ ಕಂಪನಿ ಮೇಲೆ ಸ್ಯಾಂಕ್ಷನ್ ಏರಿಬಿಡ್ತಾ ಯುರೋಪಿಯನ್ ಯೂನಿಯನ್. ಈಗಾಗಲೇ 18ನೇ ಸ್ಯಾಂಕ್ಷನ್ ಪ್ಯಾಕೇಜ್ ಅನ್ನ ರಷ್ಯಾದ ವಿರುದ್ಧ ಯುರೋಪಿಯನ್ ಯೂನಿಯನ್ ಅಪ್ರೂವ್ ಮಾಡಿದೆ. ಇಲ್ಲಿಯವರೆಗೇನು ಪಾಶ್ಚಿಮಾತ್ಯ ದೇಶಗಳು ರಷ್ಯಾದ ವ್ಯಾಪಾರದ ಮೇಲೆ ಪ್ರತಿಬಂಧ ಹೇರಿದ್ರು, ಅದಕ್ಕಿಂತ ಖತರ್ನಾಕ್ ಅಪಾಯಕಾರಿ ಕಾನೂನುಗಳನ್ನು ತಂದು ಪ್ರತಿಬಂಧ ಹೇರಲಾಗಿದೆ. ಕೇವಲ ರಷ್ಯಾ ಮತ್ತು ರಷ್ಯಾ ಕಂಪನಿಗಳ ಮೇಲಷ್ಟೇ ಅಲ್ಲ, ರಷ್ಯಾಕ್ಕೆ ಹೋಗುವ ಹಡಗುಗಳ ಮೇಲೂ ಸಹ ಈಗ ಪ್ರತಿಬಂಧ ಹೇರೋದಕ್ಕೆ ಶುರು ಮಾಡಿದ್ದಾರೆ. 105 ಹಡಗುಗಳನ್ನು ತಡೆದಿದೆ ಈಗ ಯುರೋಪಿಯನ್ ಯೂನಿಯನ್. ಈ ಎಲ್ಲದರ ಪರಿಣಾಮ ಭಾರತದ ಮೇಲೆ ಏನಾಗ್ತಾ ಇದೆ, ಇದರಿಂದ ಬಚಾವಾಗೋದಕ್ಕೆ ಏನೆಲ್ಲ ಮೆಜರ್ಸ್ ನ ಭಾರತ ತೆಗೆದುಕೊಳ್ಬೇಕು? ಸ್ನೇಹಿತರೆ, ಈ ಕಚ್ಚಾ ತೈಲ ಅನ್ನೋದು ವಿಶ್ವ ಮಾರುಕಟ್ಟೆಯಲ್ಲಿ ಒಂದು ಆಟ. ಇದರ ಗಂಟು ಎಷ್ಟು ಬಿಗಿಯಾಗಿರುತ್ತಪ್ಪ ಅಂದ್ರೆ ನಾಜೂಕಾಗಿ ಬಿಡಿಸಿಕೊಳ್ಬೇಕಾಗತ್ತೆ. ಅಲಗಿನ ಮೇಲಿನ ನಡೆಯಂತೆ ಇಂತಹ ಗಂಟಲ್ಲಿ ಭಾರತ ಸಿಲುಕಿ ಹಾಕಿಕೊಂಡಿದೆ. ಉಕ್ರೇನ್ ಮತ್ತು ರಷ್ಯಾ ಯುದ್ಧದ ಬಿಸಿ ಈಗ ಅದರ ಮಿತ್ರ ರಾಷ್ಟ್ರಗಳಿಗೂ ತಟ್ಟೋದಕ್ಕೆ ಶುರುವಾಗಿದೆ. ಅದರಲ್ಲೂ ಹೆಚ್ಚಿನದಾಗಿ ಭಾರತಕ್ಕೆ ತಟ್ಟೋದಕ್ಕೆ ಶುರುವಾಗಿದೆ. ಈಗ ಭಾರತದ ಅತಿದೊಡ್ಡ ಆಯಿಲ್ ರಿಫೈನಿಂಗ್, ಕಚ್ಚಾ ತೈಲವನ್ನು ಶುದ್ಧೀಕರಿಸಿ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಅನ್ನು ತಯಾರು ಮಾಡುವ ಭಾರತದ ದೊಡ್ಡ ಕಂಪನಿ ರಿಲಯನ್ಸ್ ಮತ್ತು ನಾಯಿರಾ ಎನರ್ಜಿಗಳ ಮೇಲೆ ಯುರೋಪಿಯನ್ ಯೂನಿಯನ್ನ ಕೆಂಗಣ್ಣು ಬಿದ್ದಿದೆ. ಈ ಎರಡೂ ಭಾರತೀಯ ಕಂಪನಿಗಳ ಮೇಲೆ ನಿಷೇಧ ಹೇರಿದ್ದಾರೆ, ಪ್ರತಿಬಂಧ ಹಾಕಿದ್ದಾರೆ. ಅದರಲ್ಲೂ ನಾಯಿರಾ ಎನರ್ಜಿಯ ವಿಚಾರ ಬಂದ್ರೆ ರಷ್ಯಾದ ದೊಡ್ಡ ಕಂಪನಿ, ಸರ್ಕಾರಿ ಸ್ವಾಮ್ಯದ ಕಂಪನಿ ಇದರಲ್ಲಿ ಶೇರ್ ಹೋಲ್ಡರ್ ಆಗಿರೋದು. ಈ ಸ್ಯಾಂಕ್ಷನ್ ನ ಅಂಗವಾಗಿ ರಷ್ಯಾದ ತೈಲವನ್ನ ಈ ಹಿಂದೆನೂ $60 ಪರ್ ಬ್ಯಾರಲ್ಗೆ ಫಿಕ್ಸ್ ಮಾಡಿತ್ತು ಯುರೋಪಿಯನ್ ಯೂನಿಯನ್. ಅದನ್ನ ಮತ್ತಷ್ಟು ಕಡಿಮೆ ಮಾಡಿ $47 ಪರ್ ಬ್ಯಾರಲ್ಗೆ ಫಿಕ್ಸ್ ಮಾಡಿದೆ. ಅಂದ್ರೆ ರಷ್ಯಾದ ತೈಲಕ್ಕೆ ಬೆಲೆನೇ ಇಲ್ಲದಂತೆ ಮಾಡಿಬಿಟ್ಟಿದೆ ಯುರೋಪಿಯನ್ ಯೂನಿಯನ್. ಹೊಸ ಬೆಲೆ 3 ಸೆಪ್ಟೆಂಬರ್ ನಿಂದ ಲಾಗು ಆಗುತ್ತೆ. ಇವರ ಟಾರ್ಗೆಟ್ ನೋಡಿ, ಕೇವಲ ರಷ್ಯಾದ ಕಂಪನಿಗಳಲ್ಲ, ರಷ್ಯಾದ ಆಯಿಲ್ ನ ಪರ್ಚೇಸ್ ಮಾಡಿ ಸಂಸ್ಕರಿಸಿ ಬಳಕೆ ಮಾಡೋರು ಇರ್ಬೋದು ಅಥವಾ ಅದನ್ನ ಬೇರೆ ದೇಶಗಳಿಗೆ ಮಾರಾಟ ಮಾಡೋರು ಇರ್ಬೋದು, ಅವರೂ ಸಹ ಪ್ರತಿಬಂಧವನ್ನು ಎದುರಿಸಬೇಕಾಗಿದೆ. ರಷ್ಯಾದ ತೈಲವನ್ನು ಹೊತ್ತೊಯ್ಯುವ ಹಡಗುಗಳ ಮೇಲೂ ಸಹ ಪ್ರತಿಬಂಧ ಹೇರಲಾಗ್ತಾ ಇದೆ. ಇವರಿಬ್ಬರ ಮಧ್ಯೆ, ಅಂದ್ರೆ ರಷ್ಯಾ ಮತ್ತು ಪಾಶ್ಚಿಮಾತ್ಯ ದೇಶಗಳ ಮಧ್ಯೆ ಕೂಸು ಬಡವಾಯಿತು ಅನ್ನುವಂತೆ ಭಾರತಕ್ಕೆ ಇದರ ವ್ಯತಿರಿಕ್ತ ಪರಿಣಾಮಗಳು ಉಂಟಾಗ್ತಾ ಇದೆ. ಮೊದಲನೆಯದಾಗಿ ನಾಯಿರಾ ಎನರ್ಜಿ ಅನ್ನುವ ಕಂಪನಿ ಮೇಲೆ ಇದರ ಎಫೆಕ್ಟ್ ಯಾವ ರೀತಿ ಇದೆ ನೋಡೋಣ. ಇದು ರಷ್ಯಾದ ರೋಸ್ನೆಫ್ಟ್ ಅನ್ನುವ ಸರ್ಕಾರಿ ಸ್ವಾಮ್ಯದ ಕಂಪನಿಯೊಂದಿಗೆ ಷೇರುದಾರಿಕೆಯನ್ನು ಹೊಂದಿದೆ. ರಷ್ಯಾದ ಕಂಪನಿಯೊಂದಿಗೆ ಸೇರಿ ರಷ್ಯಾದಿಂದ ಬಂದಂತಹ ಆಯಿಲ್ ನ ಸಂಸ್ಕರಣೆ ಮಾಡುತ್ತೆ, ಅದನ್ನ ಪಾಶ್ಚಿಮಾತ್ಯ ದೇಶಗಳಿಗೆ ರಫ್ತು ಮಾಡ್ತಾ ಇತ್ತು. ಈಗ ಇದರ ಮೇಲೆ ಪ್ರತಿಬಂಧ ಹೇರಿರೋದ್ರಿಂದ ಪಾಶ್ಚಿಮಾತ್ಯ ದೇಶಗಳೊಂದಿಗೆ ವ್ಯಾಪಾರ ಮಾಡೋದು ಕಷ್ಟ ಆಗತ್ತೆ. ಯಾಕಂದ್ರೆ ಸ್ಯಾಂಕ್ಷನ್ ಡೈರೆಕ್ಟ್ ಆಗಿ ಯುರೋಪಿಯನ್ ಬ್ಯಾಂಕ್ಗಳ ಮೇಲೆ ಎಫೆಕ್ಟ್ ಆಗೋದ್ರಿಂದ ಕೊಡುಕೊಳ್ಳುವಿಕೆ ವ್ಯವಹಾರ ಸಾಧ್ಯನೇ ಇಲ್ಲ. ಕಚ್ಚಾ ತೈಲ ಸಂಸ್ಕರಣೆಗೆ ನಾವು ಯುರೋಪಿಯನ್ ಟೆಕ್ನಾಲಜಿನ ಬಳಸ್ತಾ ಇದ್ವಿ, ಅದರ ಸಹಾಯ ಸಹ ಈಗ ತತ್ಕ್ಷಣದಿಂದ ನಿಂತೋಗುತ್ತೆ. ಇನ್ನು ರಿಲಯನ್ಸ್ ವಿಚಾರಕ್ಕೆ ಬಂದ್ರೆ ಇದು ಸಹ ಭಾರತದ ಅತಿ ದೊಡ್ಡ ಕಚ್ಚಾ ತೈಲ ಸಂಸ್ಕರಣಾ ಸಂಸ್ಥೆ. ತೈಲ ಮಾರುಕಟ್ಟೆಯಲ್ಲಿ ಅತಿ ದೊಡ್ಡ ಮಾರ್ಕೆಟ್ ಶೇರ್ ಹೊಂದಿದೆ ರಿಲಯನ್ಸ್ ಇಂಡಸ್ಟ್ರೀಸ್. ಇದರ ಮೇಲೂ ಸ್ಯಾಂಕ್ಷನ್ ಏರಿರೋದ್ರಿಂದ ರಿಲಯನ್ಸ್ ಇಂಡಸ್ಟ್ರೀಸ್ಗೆ ಈಗ ಎರಡೇ ಆಪ್ಷನ್ ಇರೋದು. ನನಗೆ ಯುರೋಪಿಯನ್ ಮಾರ್ಕೆಟೇ ಇಂಪಾರ್ಟೆಂಟು, ರಷ್ಯನ್ ಮಾರ್ಕೆಟ್ ಬೇಕಿಲ್ಲ, ಅದರ ಅಗತ್ಯ ಇಲ್ಲ ಅಂತೇಳಿ ರಷ್ಯಾದ ಕಚ್ಚಾ ತೈಲವನ್ನ ಸಂಸ್ಕರಣೆ ಮಾಡೋದನ್ನ ನಿಲ್ಲಿಸಬೇಕು. ಅಥವಾ ಇಲ್ಲ, ನನಗೆ ಯುರೋಪಿಯನ್ ಮಾರ್ಕೆಟ್ದು ಬಿಸ್ನೆಸ್ ಹೋದ್ರೂ ಪರವಾಗಿಲ್ಲ, ಕಡಿಮೆ ಬೆಲೆಗೆ ಸಿಗುವ ರಷ್ಯನ್ ಆಯಿಲೇ ಬೇಕು ಅನ್ನೋದಾದ್ರೆ ಸ್ಯಾಂಕ್ಷನ್ನ ಪ್ರತಿಬಂಧನ ಎದುರಿಸಬೇಕಾಗತ್ತೆ. ಆಗ ಯುರೋಪಿಯನ್ ಮಾರ್ಕೆಟ್ಗೆ ರಿಲಯನ್ಸ್ಗೆ ಆಕ್ಸಿಸ್ಸೇ ಇಲ್ಲದಂತಾಗತ್ತೆ. ಕಚ್ಚಾ ತೈಲವನ್ನು ಸಂಸ್ಕರಣೆ ಮಾಡಿ ಉಪಯೋಗ ಆದ್ರೂ ಏನು, ಮಾರೋದಕ್ಕೆ ಮಾರುಕಟ್ಟೆನೇ ಇರೋದಿಲ್ಲ. ನಮ್ಮ ದೇಶದ ನಾಯ್ರಾ ಎನರ್ಜಿ ಕಂಪನಿ ರಷ್ಯಾದ ರೋಸ್ನೆಫ್ಟ್ ನಿಂದ ಸುಮಾರು 29% ಶೇರ್ಗಳನ್ನ ಪರ್ಚೇಸ್ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿತ್ತು. ಈಗ ಪ್ರತಿಬಂಧ ಏರಿರೋದ್ರಿಂದ ಅದಕ್ಕೂ ಹಿನ್ನಡೆಯಾಗಿದೆ. ಹಾಗಾದ್ರೆ ಭಾರತ ಇದಕ್ಕೆ ರಿಪ್ಲೈ ಕೊಟ್ಟಿಲ್ವಾ? ಕೊಟ್ಟಿದೆ. ಖಂಡ ತುಂಡವಾಗಿ ಖಂಡಿಸಿರೋದು. ಈ ಹಿಂದೆ ನ್ಯಾಟೋಗೆ ಯಾವ ರೀತಿ ಜಾಡಿಸಿತ್ತೋ ಅದೇ ರೀತಿ ಯುರೋಪಿಯನ್ ಯೂನಿಯನ್ಗೂ ಸಹ ಭಾರತ ಜಾಡಿಸಿದೆ. ಇಬ್ಬಂಗಿ ನೀತಿ ಇದು, ಡಬಲ್ ಸ್ಟ್ಯಾಂಡರ್ಡ್ ಬೇಡ, ಒನ್ ಸೈಡೆಡ್ ನಿರ್ಧಾರ ಇದು. ಯುರೋಪಿಯನ್ ಯೂನಿಯನ್ ಹಾಕುವ ಸ್ಯಾಂಕ್ಷನ್ಗೆ ನಾವು ಬಗ್ಗಲ್ಲ, ಜಗ್ಗಲ್ಲ. ಸ್ಯಾಂಕ್ಷನ್ ಹಾಕುವ ಅಧಿಕಾರ ಯಾರಿಗಾದ್ರೂ ಇದ್ರೆ ಅದು ಅಮೆರಿಕಕ್ಕೆ ಮಾತ್ರ. ಸ್ನೇಹಿತರೆ, ಇದು ಬೊಗಳೋ ನಾಯಿ. ಯುರೋಪಿಯನ್ ಯೂನಿಯನ್ ಆಗಿರ್ಬೋದು, ನ್ಯಾಟೋ ಆಗಿರ್ಬೋದು, ಉಕ್ರೇನ್ ಮತ್ತು ರಷ್ಯಾ ಯುದ್ಧ ನಡೀತಾನೆ ಇದೆ. ಭಾರತಕ್ಕೆ ಹೇಳ್ತಾರೆ ರಷ್ಯನ್ ತೈಲ ಪರ್ಚೇಸ್ ಮಾಡಬೇಡಿ ಅಂತ. ಇವರ ಮನೆಗೆ ಹೋಗೋ ಗ್ಯಾಸು, ಇವರ ಬಂಕ್ಗಳಲ್ಲಿ ಉಪಯೋಗಿಸೋ ಪೆಟ್ರೋಲು, ಡೀಸೆಲ್ ಈಗಲೂ ರಷ್ಯಾದಿಂದನೇ ಹೋಗ್ತಾ ಇರೋದು. ಅದನ್ನ ಯಾವಾಗ ನಿಲ್ಲಿಸ್ತಾರೆ ಯುರೋಪಿಯನ್ ಯೂನಿಯನ್? ಇದನ್ನೇ ಮೆನ್ಷನ್ ಮಾಡಿ ಭಾರತ ಹೇಳಿದ್ದು, ಈ ಡಬಲ್ ಸ್ಟ್ಯಾಂಡರ್ಡ್ ಬೇಡ, ನಮಗೆ ನಮ್ಮ ಜನರ ಹಿತವೇ ಇಂಪಾರ್ಟೆಂಟು. ಯಾವ ವ್ಯಾಪಾರದಲ್ಲಿ ನಮಗೆ ಕಡಿಮೆ ಬೆಲೆಗೆ ಕಚ್ಚಾ ತೈಲ ಸಿಗುತ್ತೋ ಅಲ್ಲೇ ವ್ಯಾಪಾರ ಮಾಡೋದು. ಅದು ರಷ್ಯಾ ಆಗಿರ್ಬೋದು, ಅಮೆರಿಕ ಆಗಿರ್ಬೋದು, ಮಿಡ್ಲ್ ಈಸ್ಟ್ ಆಗಿರ್ಬೋದು, ಯಾವುದರಲ್ಲೂ ನಮಗೆ ವ್ಯತ್ಯಾಸ ಇಲ್ಲ ಅಂತ ಖಡಕ್ ರಿಪ್ಲೈ ಕೊಟ್ಟಿದೆ ಭಾರತ. ಯಾಕಂದ್ರೆ ಇವರು ಆಗ್ತಕ್ಕಂತ ಸ್ಯಾಂಕ್ಷನ್ಗೆ ಬೆದರಿ ಭಾರತ ರಷ್ಯಾದ ತೈಲವನ್ನು ಖರೀದಿ ಮಾಡೋದನ್ನ ಬಂದ್ ಮಾಡಿದ್ರೆ ನಮ್ಮ ರಕ್ಷಣಾ ವ್ಯವಸ್ಥೆ ಮೇಲೂ ಸಹ ಅದು ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. 60 to 65% ನಾವು ಈಗಲೂ ರಷ್ಯಾದ ರಕ್ಷಣಾ ಸಾಮಗ್ರಿಗಳ ಮೇಲೇನೆ ಡಿಪೆಂಡ್ ಆಗಿರೋದು. ಯುರೋಪಿಯನ್ ಹೇಳ್ತು ಅಂದ ಮಾತ್ರಕ್ಕೆ ರಷ್ಯಾದಿಂದ ನಮಗೆ ಈಗ ಸಿಗ್ತಾ ಇರುವ ಕಡಿಮೆ ಬೆಲೆಯ ಕಚ್ಚಾ ತೈಲ ಪರ್ಚೇಸ್ ಮಾಡೋದನ್ನ ನಿಲ್ಲಿಸಿದ್ರೆ ಪೆಟ್ರೋಲ್, ಡೀಸೆಲ್, ನ್ಯಾಚುರಲ್ ಗ್ಯಾಸ್ ಬೆಲೆ ಜಾಸ್ತಿ ಆಗುತ್ತೆ. ಆಗ ದೇಶದ ಜನರ ವಿರೋಧ ಕಟ್ಕೊಳ್ಬೇಕಾಗುತ್ತೆ ಸರ್ಕಾರ.
ಅಷ್ಟೇ ಅಲ್ಲ, ಇದರಲ್ಲಿ ಭಾರತಕ್ಕೆ ಬಂಪರ್ ಲಾಟ್ರಿ ಇದೆ. ಅದು ಹೆಂಗೆ ಅಂತ ಹೇಳ್ತೀನಿ ಕೇಳಿ. ಈ ಹಿಂದೆ ಪರ್ ಬ್ಯಾರಲ್ಗೆ $60 ಅಂತ ಫಿಕ್ಸ್ ಇತ್ತು. ಯಾವುದು? ರಷ್ಯಾದ ಕ್ರೂಡ್ ಆಯಿಲ್ ರೇಟು. ಈಗ ಯುರೋಪಿಯನ್ ಯೂನಿಯನ್ 18ನೇ ಪ್ಯಾಕೇಜ್ ತಂದು ಮತ್ತೆ ಆ ರೇಟ್ ಅನ್ನು $47 ಪರ್ ಬ್ಯಾರೆಲ್ಗೆ ಫಿಕ್ಸ್ ಮಾಡಿರೋದ್ರಿಂದ ರಷ್ಯಾದ ತೈಲ ಬೆಲೆ ಮತ್ತಷ್ಟು ಕುಸಿಯುತ್ತೆ. ಆಗ ಭಾರತಕ್ಕೆ ಮತ್ತೊಂದು ಚಾನ್ಸ್ ಸಿಕ್ಕಂತಾಗತ್ತೆ ರಷ್ಯನ್ನರ ಜೊತೆಗೆ ಚೌಕಾಸಿಗಿಳಿಯೋದಿಕ್ಕೆ. ನೋಡಿ, ನಿಮ್ಮ ಕಚ್ಚಾ ತೈಲದ ಬೆಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆನಲ್ಲಿ $47ಗೆ ಕುಸಿದಿದೆ, ನಮಗೆ ಯಾಕೆ ನೀವು ಹೆಚ್ಚಿನ ಬೆಲೆಗೆ ಮಾರ್ತೀರಾ, ಇನ್ನೂ ಕಡಿಮೆ ಮಾಡಿ ಅಂತ ಚೌಕಾಸಿಗೆ ಕೂರಬಹುದು. ಅಂದ್ರೆ ಆಪತ್ತಿನಲ್ಲೂ ಅವಕಾಶವನ್ನು ಸೃಷ್ಟಿ ಮಾಡಿಕೊಟ್ಟಿದೆ ಇದು ಭಾರತಕ್ಕೆ. ಈ ತುಕಾಲಿ ಯುರೋಪಿಯನ್ ಯೂನಿಯನ್ ಏರಿರ್ತಕ್ಕಂತ ಸ್ಯಾಂಕ್ಷನ್ ಇಂದ ನಮ್ಮ ಮಾರುಕಟ್ಟೆಗೆ ಅಷ್ಟು ದೊಡ್ಡ ಎಫೆಕ್ಟ್ ಆಗಲ್ಲ. ಅದು ಅಮೆರಿಕದಿಂದ ಸ್ಯಾಂಕ್ಷನ್ ಬಂದ್ರೆ ಹೊಡೆತ ಬೀಳುತ್ತೆ, ಇಲ್ಲ ಅಂತ ಹೇಳಲ್ಲ. ಯುರೋಪಿಯನ್ ಯೂನಿಯನ್ ಒಟ್ಟಾರೆ ಮಾರ್ಕೆಟ್ ಏನಿದೆ ಅದರ 6 ಪಟ್ಟು ಮಾರ್ಕೆಟ್ ಭಾರತದಲ್ಲೇ ಇದೆ. 140 ಕೋಟಿ ಜನ ಇರ್ತಕ್ಕಂತಹ ದೇಶ ನಮ್ದು. ಅವರಿಗೆ ನಮ್ಮ ಅವಶ್ಯಕತೆ ಜಾಸ್ತಿ ಇದೆಯೋ ಹೊರತು ನಮಗೆ ಅವರ ಅವಶ್ಯಕತೆ ಜಾಸ್ತಿ ಇಲ್ಲ. ಯಾವ ಯುರೋಪಿಯನ್ ಯೂನಿಯನ್ಗೆ ಯಾಕೆ ಸಪ್ಲೈ ಮಾಡಬೇಕು? ನಮಗೆ ತೈಲದ ಅವಶ್ಯಕತೆ ಜಾಸ್ತಿ ಇದೆ. ಈಗೇನ್ ಯುರೋಪಿಯನ್ ಯೂನಿಯನ್ಗೆ ರಷ್ಯಾದಿಂದ ಕೊಂಡ ತೈಲವನ್ನು ಸಂಸ್ಕರಣೆ ಮಾಡಿ ಮಾರಾಟ ಮಾಡ್ತಾ ಇದೀವಿ. ಪ್ರತಿಬಂಧದಿಂದಾಗಿ ಅದು ಬಂದಾಗತ್ತೆ, ಅದನ್ನ ನಾವೇ ಬಳಸೋದಕ್ಕೆ ಶುರು ಮಾಡ್ತೀವಿ ಅಷ್ಟೇ. ಇದರಿಂದ ತೊಂದರೆ ಆಗೋದು ಯುರೋಪಿಯನ್ ಯೂನಿಯನ್ಗೆ. ಇದೊಂಥರ ಅವರಿಗೆ ಬರುವ ತೈಲ, ನ್ಯಾಚುರಲ್ ಗ್ಯಾಸ್ಗೆ ಅವರೇ ನಿರ್ಬಂಧ ಹೇರಿಕೊಂಡಂತೆ. ನೋಡೋಣ ಬಿಡಿ, ಎಷ್ಟು ದಿವಸ ಈ ರೀತಿಯ ನಾಟಕ ಆಡ್ತಾರೆ ಆಡ್ಲಿ. ಇವರು ಭಾರತದ ರಿಲಯನ್ಸ್ ಮತ್ತು ನಾಯರಾ ಎನರ್ಜಿಗೆ ಹಾಕಿರೋ ನಿರ್ಬಂಧ ಹೆಂಗಿದೆಯಪ್ಪ ಅಂದ್ರೆ, ತಲೆನಲ್ಲಿ ಹಂದಿ ಲದ್ದಿ ತುಂಬಿಕೊಂಡಿರೋ ಒಬ್ಬ ಮೂರ್ಖ ಶಿಖಾಮಣಿ ಮರ ಹತ್ತಿ ರೆಂಬೆಯ ತುದಿಗೆ ಕೂತು ಕೊಡಲಿಯಿಂದ ರೆಂಬೆಯ ಬುಡನ ಕಟ್ ಮಾಡದಂತೆ. ಮೂರ್ಖನಿಗೆ ಗೊತ್ತಿಲ್ಲ ರೆಂಬೆಯ ಸಮೇತ ನಾನೇ ಕೆಳಕ್ಕೆ ಬೀಳ್ತೀನಿ ಅಂತ. ನ್ಯಾಟೋದ ನಂತರ ಅಂತ ದೊಡ್ಡ ಮೂರ್ಖತನದ ಪರಮಾವಧಿ ಮೆರಿತಾ ಇದೆ ಯುರೋಪಿಯನ್ ಯೂನಿಯನ್. ತನ್ನ ಕಾಲ ಮೇಲೆ ತಾನೇ ಕೊಡಲಿ ಪೆಟ್ಟಾಕೊಳ್ತಾ ಇದೆ, ತಲೆ ಮೇಲೆ ಚಪ್ಪಡಿ ಕಲ್ಲು ಏರ್ಕೊಳ್ತಾ ಇದೆ ಭಾರತದ ರಿಲಯನ್ಸ್ ಮತ್ತು ನಾಯರಾ ಎನರ್ಜಿನ ಬ್ಯಾನ್ ಮಾಡೋ ಮೂಲಕ. ಇವ್ರು ಈಗ ಯಾಕೆ ಭಾರತದ ಕಂಪನಿಗಳಿಗೆ ನಿರ್ಬಂಧ ಹೇರ್ತಾ ಇದ್ದಾರೆ ಅಂದ್ರೆ ಅಸೂಹೆ. ಅದರ ಲೆಕ್ಕ ಹೇಳ್ತೀನಿ ಕೇಳಿ. 2024ರ ಜುಲೈ ತಿಂಗಳಲ್ಲಿ ಇದೇ ಯುರೋಪಿಯನ್ ಯೂನಿಯನ್ ಇದೇ ರಿಲಯನ್ಸ್ ಮತ್ತು ನಾಯರಾ ಎನರ್ಜಿಯಿಂದ 2,66,000 ಬ್ಯಾರೆಲ್ನಷ್ಟು ಕಚ್ಚಾ ತೈಲವನ್ನ ಪ್ರತಿ ದಿನಕ್ಕೆ ಭಾರತದಿಂದ ಇಂಪೋರ್ಟ್ ಮಾಡ್ಕೊಳ್ತಾ ಇತ್ತು. 2024 ಡಿಸೆಂಬರ್ ಬರ್ತಾ ಬರ್ತಾ ಇದು 2,86,000 ಬ್ಯಾರೆಲ್ ಪರ್ ಡೇಗೆ ತಲುಪ್ತು. ಈ ವರ್ಷ ಅಂದ್ರೆ 2025ರಲ್ಲಿ ಒಂದು ದಿನಕ್ಕೆ 3,60,000 ಬ್ಯಾರೆಲ್ನಷ್ಟು ಸಂಸ್ಕರಿಸಿದ ಆಯಿಲ್ ನ ಭಾರತದಿಂದ ಯುರೋಪಿಯನ್ ಯೂನಿಯನ್ ಪರ್ಚೇಸ್ ಮಾಡ್ತಾ ಇದೆ. ಇದು ಸೌದಿ ಅರೇಬಿಯಾ ಬೇರೆ ದೇಶಗಳಿಗೆ ರಫ್ತು ಮಾಡುವ ತೈಲಕ್ಕಿಂತ ದೊಡ್ಡ ಪ್ರಮಾಣ. ಈಗ ಗೊತ್ತಾಯ್ತಾ ಯಾಕೆ ಪಾಶ್ಚಿಮಾತ್ಯ ದೇಶಗಳು ಭಾರತದ ಬೆನ್ನು ಬಿದ್ದಿದ್ದಾವೆ ಅಂತ? ತೈಲನ ಆಮದು ಮಾಡಿಕೊಳ್ಳುವ ಭಾರತ ಅದೇ ತೈಲನ ಸಂಸ್ಕರಣೆ ಮಾಡಿ ಬೇರೆ ದೇಶಗಳಿಗೆ ರಫ್ತು ಮಾಡುವಷ್ಟರ ಮಟ್ಟಿಗೆ ಬೆಳೆದು ಬಿಡ್ತಲ್ಲ.
ಸಹಜವಾಗಿ ಉರಿ ಬಿದ್ದೇ ಬೀಳುತ್ತೆ. ಆ ಉರಿನೇ ಈಗ ಭಾರತದ ಎರಡು ಕಂಪನಿಗಳಿಗೆ ಸ್ಯಾಂಕ್ಷನ್ ಹೇರುವಂತೆ ಮಾಡಿದೆ. ಭಾರತದಿಂದ ಕಡಿಮೆ ಬೆಲೆಗೆ ಸಿಗುವ ರಷ್ಯಾದ ತೈಲಕ್ಕೆ ಬದಲಾಗಿ ಹೆಚ್ಚು ಬೆಲೆ ಕೊಟ್ಟು ಅದೆಷ್ಟು ದಿವಸಗಳ ಕಾಲ ಯುರೋಪಿಯನ್ ಯೂನಿಯನ್ ಮಿಡಲ್ ಈಸ್ಟ್ ಇಂದಾಗ್ಲಿ, ವೆನೆಜುವೆಲಾ, ಅಮೆರಿಕದಂತಹ ದೇಶಗಳಿಂದ ಕಚ್ಚಾ ತೈಲ ಪರ್ಚೇಸ್ ಮಾಡುತ್ತೆ ನೋಡೋಣ. ಅಲ್ಲಿ ತೈಲ ಬೆಲೆ ಹೆಚ್ಚಾದಾಗ ಅವರದ್ದೇ ದೇಶದ ಜನ ತಿರುಗಿ ಬೀಳ್ತಾರೆ. ಆಗ ಮರಳಿ ಭಾರತದ ಪಾದವೇ ಗತಿ ಅಂತ ಬರ್ತಾರೆ. ನಿಮಗೇನನ್ಸುತ್ತೆ ಇದ್ರ ಬಗ್ಗೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.